ವೀಕ್ಷಕರಿಗೆ ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳು, ಹಾಗೆ ಕ್ರೋಧಿನಾಮ ಸಂವತ್ಸರದ ಶುಭಾಶಯಗಳು. ಯುಗಾದಿ ಎಂದರೆ ಯುಗದ ಆದಿ. ಒಂದು ಸಂವತ್ಸರಕ್ಕೆ ಒಂದು ಯುಗ ಎಂದು ಕರೆಯುತ್ತೇವೆ. 60 ಸಂವತ್ಸರಗಳು ಒಂದು ಯುಗ. ಇದನ್ನು ವಸಂತ ಋತುವಿನ ಆಗಮನ ಎಂದು ಸಹ ನಾವು ಕರೆಯುತ್ತೇವೆ. ಯುಗಾದಿ ಹಬ್ಬದ ದಿನ ಸೂರ್ಯೋದಯಕ್ಕೂ ಮುಂಚೆ ಅಭ್ಯಂಗ ಸ್ನಾನವನ್ನು ಮಾಡಿ ಸೂರ್ಯನಿಗೆ ನಮಸ್ಕಾರ ಮಾಡಬೇಕು. ಸೂರ್ಯನ ಮಂತ್ರವನ್ನು ಹೇಳಿಕೊಳ್ಬೇಕು. ಹಾಗೆಯೇ ಆ ದಿನ ನಾವು ವಿಷ್ಣು ಸಹಸ್ರನಾಮವನ್ನು ಸಹ ಹೇಳಿಕೊಳ್ಬೋದು. ಆ ದಿನ ಕಾಲಪುರುಷನನ್ನು ಸ್ಮರಿಸಿ ಆತನಿಗೆ ನಮಸ್ಕರಿಸಬೇಕು. ಮತ್ತು ವಿನಾಯಕನ ಪೂಜೆ ಮಾಡಿ, ಮತ್ತು ನಮ್ಮ ಮನೆ ದೇವರ ಪೂಜೆ, ನಮ್ಮ ಗುರುಗಳ ಪೂಜೆಯನ್ನು ಮಾಡಿ ನಂತರ ನಾವು ಯಾರಿಗೆ ಶುಭಾಶಯಗಳು ಹೇಳಬೇಕಂದ್ರೆ ಅದೆಲ್ಲ ಆದಮೇಲೆ ಶುಭಾಶಯಗಳನ್ನು ಹೇಳಬೇಕು. ಮತ್ತು ಅವತ್ತು Panchanga SHRAVANA ಇರುತ್ತೆ. ಹಾಗೆಯೇ ಈ ಯುಗಾದಿಯನ್ನು ಭಾರತೀಯರು ಹೊಸ ವರ್ಷದ ಋತುವಿನ ಆರಂಭದ ದಿನ ಎಲ್ಲರೂ ಚೆನ್ನಾಗಿ ಸ್ವಾಗತವನ್ನು ಬಯಸುತ್ತಾರೆ. ನಮ್ಮೆಲ್ಲರ ಕಷ್ಟಗಳು ಮರೆಯಾಗಿ ಶುಭವು ಎಲ್ಲೆಡೆ ಹರಡಲಿ ಎಂದು ಈ ಹಬ್ಬವನ್ನು ಆಚರಿಸುತ್ತೇವೆ. ಹಿಂದೆ ಐತಿಹಾಸಿಕ, ಪೌರಾಣಿಕ ಮತ್ತು ವೈಜ್ಞಾನಿಕ ಕಾರಣಗಳು ಸಹ ಈ ಯುಗಾದಿ ಹಬ್ಬಕ್ಕೆ ಇದೆ. ನಾವು ಯಾವುದೇ ಹಬ್ಬಗಳನ್ನು ಸುಮ್ಮನೆ ಆಚರಿಸೋದಿಲ್ಲ. ಯಾರೋ ಸತ್ತರು, ಯಾರೋ ಹುಟ್ಟಿದ್ರು ಅಂತ ನಾವು ಆಚರಿಸಲ್ಲ. ನಮ್ಮದೇ ಆದ ಒಂದು ಪದ್ಧತಿ ಇದೆ. ಭಾರತೀಯರಿಗೆ ಪ್ರತಿಯೊಂದು ಹಬ್ಬಕ್ಕೆ ಪ್ರಕೃತಿಯೊಂದಿಗೆ ತಳಕು ಹಾಕಿಕೊಂಡಿದೆ. ಪ್ರತಿಯೊಂದಿಗೂ ಸಮಾಜದೊಂದಿಗೆ ಸಹಬಾಳ್ವೆ ನಡೆಸುವ ಎಲ್ಲವನ್ನೂ ಒಳಗೊಂಡ ಒಂದು ಪ್ರಕ್ರಿಯೆಯೇ ನಾವು ರೂಢಿಸಿಕೊಂಡು ಬಂದಿದ್ದೇವೆ. ಪ್ರಕೃತಿಯನ್ನು ಆರಾಧಿಸುತ್ತಾ ವಿಜ್ಞಾನದ ಜೊತೆ ಜೊತೆಗೆ ನಡೆದುಕೊಂಡು ಹೋಗುವ ನಮ್ಮ ಧರ್ಮ ಭಾರತೀಯರ ಧರ್ಮ, ಅದುವೇ ನಮ್ಮ ಹಿಂದೂ ಧರ್ಮ. ವಸಂತದ ಹೊಸ ಚಿಗುರು, ಕೋಗಿಲೆಯ ಇಂಪಾದ ಗಾನ, ಒಂದಾಗುವ ಪ್ರಕೃತಿ ಇವೆಲ್ಲ ನಮಗೆ ಹೊಸ ಬದಲಾವಣೆಯನ್ನು ನೀಡುತ್ತದೆ ಎನ್ನುವುದರ ಫಲವಾಗಿ ನಾವು ಹೊಸ ವರ್ಷದ ಆರಂಭ ಎಂದು ಆಚರಿಸುತ್ತೇವೆ. ಹಾಗೆಯೇ ಪ್ರಕೃತಿಗೆ ತುಂಬು ಹೃದಯದಿಂದ ಕೃತಜ್ಞತೆಯನ್ನು ಹೇಳುತ್ತಾ ಈ ಹಬ್ಬವನ್ನು ಆಚರಿಸುತ್ತೇವೆ. ಇದಕ್ಕೆ ಪೌರಾಣಿಕ ಕಥೆಗಳು ಸಹ ಇವೆ.
ಹಿಂದೆ ಸೋಮಾಸುರ ಎನ್ನುವ ರಾಕ್ಷಸ ವೇದಗಳನ್ನು ಕದ್ದೊಯ್ದು ಸಮುದ್ರದ ಆಳದಲ್ಲಿ ಬಚ್ಚಿಟ್ಟಿದ್ದನು. ಅದನ್ನು ವಿಷ್ಣುವು ತಂದು ಬ್ರಹ್ಮದೇವರಿಗೆ ಕೊಟ್ಟರು. ಆ ದಿನವೇ ಚೈತ್ರ ಶುದ್ಧ ಪಾಡ್ಯಮಿ ಆಗಿತ್ತು. ಬ್ರಹ್ಮದೇವ ಆ ದಿನವೇ ಸೃಷ್ಟಿಯನ್ನು ಆರಂಭಿಸಿದರು. ಆದ್ದರಿಂದ ಇದನ್ನು ಸೃಷ್ಟಿಗೆ ಆರಂಭದ ದಿನ ಎಂದು ಸಹ ಕರೆಯುತ್ತಾರೆ. ಹಾಗೆಯೇ ಚೈತ್ರ ಶುದ್ಧ ಪಾಡ್ಯಮಿಯ ದಿನ ಸೂರ್ಯನಾರಾಯಣ ತನ್ನ ಮೊದಲ ಕಿರಣಗಳನ್ನು ಭೂಮಿಯತ್ತ ಹರಿಸಿದ ದಿನ ಎಂದು ಸಹ ಹೇಳುತ್ತೇವೆ. ಹಾಗೆಯೇ ಇನ್ನೊಂದು ಮುಖ್ಯವಾದ ದಿನ, ಶ್ರೀರಾಮಚಂದ್ರರು ರಾವಣನನ್ನು ಸಂಹರಿಸಿ ಅಯೋಧ್ಯೆಗೆ ಹಿಂತಿರುಗಿದ್ದು ಸಹ ಈ ಯುಗಾದಿಯ ದಿನ ಎಂದೇ ಹೇಳುತ್ತಾರೆ. ಅಂದರೆ ಶ್ರೀರಾಮಚಂದ್ರನು ತನ್ನ ಕೆಟ್ಟ ದಿನಗಳನ್ನು ಮುಗಿಸಿ ತನ್ನ ಸಾಮ್ರಾಜ್ಯದತ್ತ ಮರಳಿದ ದಿನ ಈ ಯುಗಾದಿ ಅಂದು ಸಹ ಅಂತ ನಾವು ಹೇಳುತ್ತೇವೆ. ಹಾಗೆಯೇ ಈ ಯುಗಾದಿ ಹಬ್ಬಕ್ಕೆ ಇನ್ನೂ ಹಲವು ವೈಜ್ಞಾನಿಕ ಕಾರಣಗಳೂ ಸಹ ಇವೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೇಳುತ್ತೇನೆ ವೀಕ್ಷಕರೇ. ಮತ್ತೆ ಸಿಗೋಣ. ಧನ್ಯವಾದಗಳು.